ವಿರಾಟ್ ಭಾವನ್ ಹಾಗೆ ನನ್ನ ಗಂಡ ಕೂಡ one of the board member ಆಗಿರ್ತಾರೆ.
ಎಷ್ಟು ಭಾಗಕ್ಕೆ?
ಅದೇ ನಿಮ್ಗೆ ಎಷ್ಟಿದ್ಯೋ ಅದರಲ್ಲಿ ಅರ್ಧ ಭಾಗಕ್ಕೆ.
ಒಟ್ನಲ್ಲಿ ನೀನು ಹೊರಗ್ನೋಳು ಅಂತ ನಿರೂಪಿಸ್ಕೊಂಡ್ಬಿಟ್ಯಾ ಅಲ್ವಾ?
ಹೊರಗಿನವಳ ಅಂದ್ರೆ ನಿಮ್ ದೃಷ್ಟಿಲ್ ನಾನು
ನಮ್ಮನೇನ ಎರಡು ಭಾಗ ಮಾಡೋದಕ್ಕೆ ನೋಡ್ತಾ ಇದ್ಯಾ? ನನ್ನಿಬ್ರು ಮಕ್ಕಳನ್ನು ಬೇರೆ ಮಾಡ್ಬೇಕು ಅಂತ ನೋಡ್ತಾ ಇದ್ಯಾ ನೀನು?
ಅವಳಿಗ್ಯಾಕೆ ಬೈತಾ ಇದೆಯಾ ಅಮ್ಮ?
ಯಾಕೆ ಅಂದ್ರೆ ಇದು ನಿನ್ನ ಯೋಚನೆ ಆಗದೆ ಇರೋದ್ರಿಂದ. ನಿನ್ನ ಹೆಂಡತಿ ನಿನ್ನ ಮನ್ಸನ್ನ ಹಾಳು ಮಾಡಿ ಹೀಗೆ ಕೇಳಿಸ್ತಾ ಇದ್ದಾಳೆ ಅಂತ ನನಗ್ ಗೊತ್ತು.